Doctor G Parameshwar ರಾಜ್ಯದ ಮುಂದಿನ ಸಿಎಂ, ಅಚ್ಚರಿ ಭವಿಷ್ಯ ನುಡಿದ ಗೊರವಯ್ಯ. ಹೌದು, ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿಯ ಜಟಾಪಟಿ ಸದ್ಯಕ್ಕೆ ತಣ್ಣಗಾಗುವಂತೆ ಕಾಣ್ತಾ ಇಲ್ಲ. ಹೈಕಮಾಂಡ್ ಸೂಚನೆ ಮೇರೆಗೆ ಕೆಲ ಕಾಲ ಚರ್ಚೆ ತಣ್ಣಗಾಗತ್ತೆ. ಆದ್ರೆ ಒಂದಲ್ಲ ಒಂದು ಸ್ವರೂಪದಲ್ಲಿ ಮತ್ತೆ ಮತ್ತೆ ಈ ಚರ್ಚೆ ಜೀವವನ್ನ ಪಡೆದುಕೊಳ್ಳುತ್ತೆ. ಇದೀಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಗೊರವಯ್ಯ ಭವಿಷ್ಯವನ್ನ ನುಡಿದಿರುವಂತದ್ದು ಸಾಕಷ್ಟು ಅಚ್ಚರಿಗೆ ಕಾರಣ ಆಗಿದೆ. ಮತ್ತೊಂದು ಸುತ್ತಿನ ರಾಜಕೀಯ ಹೈಡ್ರಾಮಾಗಳಿಗೆ ವೇದಿಕೆ ಸೃಷ್ಟಿಯಾದಂತಿದೆ. ಆದ್ರೆ ಈ ರೀತಿ ಭವಿಷ್ಯವನ್ನ ನುಡಿದಿರುವಂತದ್ದು ಗೊರವಯ್ಯನ ವೇಷ ತೊಟ್ಟ ಕಾಂಗ್ರೆಸ್ನ ಸದಸ್ಯ ವಕ್ತಾರ ನಿತೀಶ್ ರಾಜ್ ಮೌರ್ಯ ಅನ್ನುವಂಥದ್ದು ಗಮನಾರ್ಹ. ಹೌದು, ತುಮಕೂರು ನಗರದ ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಅತಿಥಿಯಾಗಿ ಗೃಹ ಸಚಿವರಾದ ಪರಮೇಶ್ವರ್ ಅವರು ಆಗಮಿಸಿದ್ದ ವೇಳೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ನಿಮ್ಗೆ ಸಿಎಂ ಆಗುವಂತಹ ಯೋಗ ಇದೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿರುವಂತಹ ಗೊರವಯ್ಯ ವೇಷಧಾರಿ ನಿತೀಶ್ ರಾಜ್ ಮೌರ್ಯ ಗೃಹ ಸಚಿವರಿಗೆ ಶುಭವನ್ನ ಹಾರೈಸಿದ್ದಾರೆ. ಗೊರವಯ್ಯನ ಭವಿಷ್ಯ ಕೇಳಿ ಗೃಹ ಸಚಿವರಾದ ಪರಮೇಶ್ವರ್ ಅವರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಮಾಹಿತಿ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.